ಎಲ್ಲರಿಗೂ ವಂದನೆಗಳು. ಇವತ್ತು ಈ ವಿಡಿಯೋ ಮಾಡಲು ಕಾರಣ ಏನಂತಂದರೆ, ನಿನ್ನೆ ದಿನ ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋ ಯಾವುದು ಅಂತಂದರೆ, ನಂಬಿಕೆ, ದೀಕ್ಷಾ ಸ್ನಾನ, ರಕ್ಷಣೆ ಅಂತ. ಇದನ್ನು ನೋಡಿ ಉಡುಪಿಯಿಂದ ಹರಿಪ್ರಸಾದ್ ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರು. ಆ ಪ್ರಶ್ನೆ ಏನಂತಂದರೆ, ಬ್ರದರ್, ನಾವು ಹಾಸ್ಪಿಟಲಲ್ಲಿ ಸುವಾರ್ತೆಯನ್ನು ಸಾರುವುದಕ್ಕೆ ಹೋದಾಗ ಅಲ್ಲಿದ್ದಂಥ ವ್ಯಕ್ತಿಗಳು ಯೇಸು ಕ್ರಿಸ್ತನನ್ನು ನಂಬುತ್ತಾರೆ, ಅವರ ತಪ್ಪುಗಳು ಅವರಿಗೆ ಅರ್ಥವಾಗಿ ಪಶ್ಚಾತ್ತಾಪ ಪಡ್ತಾರೆ, ದೀಕ್ಷಾ ಸ್ನಾನ ಇನ್ನು ಮಾಡಿಸ್ಕೊಳ್ಬೇಕು ಅನ್ನುವಂತಹ ಒಂದು ಸಂದರ್ಭದಲ್ಲಿ ಅವರು ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿಯೇ, ಇಲ್ಲ ಹಾಸ್ಪಿಟಲ್ಲಿಂದ ಡಿಸ್ಚಾರ್ಜ್ ಆಗಿ ಹೊರಗೆ ಬರೋದಕ್ಕಿಂತ ಮುಂಚಿತವಾಗಿಯೇ ಅವರು ಮರಣವನ್ನು ಹೊಂದಿದರೆ ಅವರು ಪರಲೋಕದಲ್ಲಿರ್ತಾರ, ನರಕದಲ್ಲಿರ್ತಾರ ಇವಾಗ? ಯಾಕಂತಂದರೆ ಅವರು ಪಶ್ಚಾತ್ತಾಪ ಪಟ್ಟಿರ್ತಾರೆ, ಅವರ ತಪ್ಪುಗಳು ಅವರಾಗ ಅರ್ಥ ಆಗಿದೆ, ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದ್ದಾರೆ. ಆದರೆ ದೀಕ್ಷಾ ಸ್ನಾನ ಮಾತ್ರ ಇಲ್ಲ. ಯಾಕಂತಂದರೆ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿಯೇ ಅವರು ಮರಣವನ್ನು ಹೊಂದಿದ್ದಾರೆ. ಈಗ ಅವರು ಪರಲೋಕದಲ್ಲಿರ್ತಾರ, ನರಕದಲ್ಲಿರ್ತಾರ, ನೀವು ಹೇಳಿ ಅಂತ ಪ್ರಶ್ನೆಯನ್ನು ಕೇಳಿದರು. ಈ ರೀತಿಯಾಗಿ ನಾವುಗಳು, ಸಹೋದರರಾಗಿರುವಂಥ ನಾವುಗಳು ಒಬ್ಬರನ್ನು ಒಬ್ಬರು ಎಚ್ಚರಿಸುವುದು ತುಂಬ ಒಂದು ಉತ್ತಮವಾದಂತಹ ಒಂದು ಕೆಲಸ. ಯಾಕಂತಂದರೆ ಒಂದು ವೇಳೆ ನಾನೇನಾದರೂ ತಪ್ಪಾಗಿ ಬೋಧನೆಗಳನ್ನು ಮಾಡ್ತಾ ಇದ್ದರೆ, ವಾಕ್ಯಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಅದನ್ನೇ ನಾನು ಬೋಧನೆ ಮಾಡ್ತಾ ಇದ್ದರೆ, ಅವರು ಕೆಲವೊಂದು ವಾಕ್ಯಗಳಿಂದ ನನ್ನನ್ನು ಎಚ್ಚರಿಸಬಹುದು. ನಾನು ಕೂಡ ಆ ತಪ್ಪನ್ನು ತಿದ್ದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅಥವಾ ನಾನು ಕೊಡುವಂಥ ವಿವರಣೆಯಿಂದ ಅವರೇನಾದರೂ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರೆ ಅವರೂ ಕೂಡ ತಿದ್ದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಈ ರೀತಿ ನಾವು ಒಬ್ಬರನ್ನೊಬ್ಬರು ವಾಕ್ಯಗಳಿಂದ ಎಚ್ಚರಿಸಿಕೊಳ್ಬೇಕು. ತುಂಬ ಒಂದು ಅವರು ಈ ರೀತಿ ಕೇಳಿದ್ದಕ್ಕಾಗಿ ತುಂಬ ಸಂತೋಷ ನನಗಂತೂ. ಇನ್ನು ವಿಷಯಕ್ಕೆ ಬಂದರೆ ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ನೋಡೋಣ. ದೀಕ್ಷಾ ಸ್ನಾನ ಅಂತಂದರೆ ನಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ದೀಕ್ಷಾ ಸ್ನಾನ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 38ನೇ ವಚನದಲ್ಲಿ, ಅದಕ್ಕಿಂತ ಮುಂಚಿತವಾಗಿ ಪೇತ್ರನ ಪ್ರಸಂಗ ಮಾಡ್ತಾನೆ. ಪ್ರಸಂಗ ಮಾಡಿದ ಮೇಲೆ ಅಲ್ಲಿದ್ದಂಥ ವ್ಯಕ್ತಿಗಳು ಅವರ ತಪ್ಪುಗಳು ಅವರಿಗೆ ಅರ್ಥ ಆದ ಮೇಲೆ ಪಶ್ಚಾತ್ತಾಪ ಪಟ್ಟು ಪೇತ್ರನನ್ನು ಕೇಳ್ತಾರೆ. ಪೇತ್ರನ ಮತ್ತು ಉಳಿದಂಥ ಅಪೊಸ್ತಲರನ್ನ ಕೇಳ್ತಾರೆ, ಸಹೋದರರೇ, ನಾವು ಇವಾಗ ಏನು ಮಾಡಬೇಕು ಅಂತ. ಯಾಕಂತಂದರೆ ಈ ಮಾತು ಕೇಳೋದು ಸುಮ್ಮನೆ ಕೇಳೋಕ್ಕಾಗೋದಿಲ್ಲ. ಅವ್ರಿಗೆ ಅರ್ಥ ಆಗಿಲ್ಲ ಅಂತಂದರೆ ಕೇಳ್ತಾ ಇರಲಿಲ್ಲ.
ಅವ್ರಿಗೆ ಅರ್ಥ ಆಗಿದೆ, ಯೇಸು ಕ್ರಿಸ್ತನು ಯಾರು ಅಂತ ಅರ್ಥ ಆಗಿದೆ, ರಕ್ಷಣೆ ಯಾರಿಂದ ಸಿಗುತ್ತೆ ಅಂತ ಅವ್ರಿಗೆ ಅರ್ಥ ಆಗಿದೆ, ಅವರು ಮಾಡಿದ ತಪ್ಪುಗಳು ಪಾಪಗಳು ಅವರಿಗೆ ಅರಿವಾಗಿದ್ದಾವೆ. ಆಗಿರೋದ್ರಿಂದಲೇ ಅವರು ಭಯದಿಂದ ಕೇಳ್ತಾ ಇದ್ದಾರೆ, ಬ್ರದರ್ ಇವಾಗ ನಾವು ಏನು ಮಾಡಬೇಕು ಅಂತ ಕೇಳಿದಾಗ ಪೇತ್ರನು ಹೇಳುವಂಥ ಮಾತೇನಂತಂದರೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಿರಿ. ಏನಂತೆ? ಪಾಪ ಪರಿಹಾರವಾಗುವುದಕ್ಕಾಗಿ. ದೀಕ್ಷಾ ಸ್ನಾನ ಯಾವುದಕ್ಕಾಗಿ? ಪಾಪ ಪರಿಹಾರವಾಗುವುದಕ್ಕಾಗಿ. ನಾವು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಲಿಲ್ಲ ಅಂತಂದರೆ ನಮಗೆ ಪಾಪ ಪರಿಹಾರ ಹೆಂಗಾಗುತ್ತೆ? ಅರ್ಥವಾಯ್ತಾ? ಇನ್ನೊಂದು, ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 3ನೇ ವಚನದಿಂದ ನೋಡೋಣ. ಕ್ರಿಸ್ತೇಸುವಿನಲ್ಲಿ ಸೇರುವುದಕ್ಕೆ, ಯಾರಲ್ಲಿ? ಕ್ರಿಸ್ತೇಸುವಿನಲ್ಲಿ ಸೇರುವುದಕ್ಕೆ ದೀಕ್ಷಾ ಸ್ನಾನ ಮಾಡಿಸಿಕೊಂಡವರಾದ ನಾವು. ಯಾರಲ್ಲಿ ಸೇರುವುದಕ್ಕೆ? ಕ್ರಿಸ್ತೇಸುವಿನಲ್ಲಿ ಸೇರುವುದಕ್ಕೆ ಏನು ಮಾಡಿಸ್ಕೊಂಡ್ರಂತೆ? ದೀಕ್ಷಾ ಸ್ನಾನ ಮಾಡಿಸ್ಕೊಂಡ್ರಂತೆ. ಮತ್ತು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಲಿಲ್ಲ ಅಂತಂದರೆ ಕ್ರಿಸ್ತೇಸುವಿನಲ್ಲಿ ಸೇರುವುದಕ್ಕೆ ಆಗೋದಿಲ್ಲ ಅಂತಲೇ ಅರ್ಥ ಅಲ್ವಾ? ಅವರು ದೀಕ್ಷಾ ಸ್ನಾನ ಮಾಡಿಸ್ಕೊಂಡಿದ್ದೇನಕ್ಕೆ? ಕ್ರಿಸ್ತೇಸುವಿನಲ್ಲಿ ಸೇರುವುದಕ್ಕೆ. ಕ್ರಿಸ್ತೇಸುವಿನಲ್ಲಿ ಸೇರಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು? ದೀಕ್ಷಾ ಸ್ನಾನ. ಯೇಸು ಕ್ರಿಸ್ತನಲ್ಲಿ ಸೇರುವುದಕ್ಕೆ ಏನು ಮಾಡಿದ್ರಂತೆ? ದೀಕ್ಷಾ ಸ್ನಾನ ಪಡೆದುಕೊಂಡ್ರಂತೆ. ಓಕೆ, ಹಾಗೆ ಪಾಪ ಪರಿಹಾರ ಆಗುವುದಕ್ಕಾಗಿ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 38ನೇ ವಚನವನ್ನು ನಿಮಗೆ ತೋರಿಸಿದೆ. ದೀಕ್ಷಾ ಸ್ನಾನ ಯಾವುದಕ್ಕೆ? ಕ್ರಿಸ್ತೇಸುವಿನಲ್ಲಿ ಸೇರುವುದಕ್ಕೆ. ದೀಕ್ಷಾ ಸ್ನಾನ ಯಾವುದಕ್ಕೆ? ನಮ್ಮಲ್ಲಿರುವ ಪಾಪಗಳು ಪರಿಹಾರವಾಗುವುದಕ್ಕೆ. ಇದು ನಿಜ ಹೇಳಬೇಕು ಅಂತಂದರೆ ದೇವರು ಕೊಟ್ಟಂಥ ಮಹಾ ಆಜ್ಞೆ, ನಂಬಿ ದೀಕ್ಷಾ ಸ್ನಾನ ಪಡೆದುಕೊಳ್ಳುವಂಥದ್ದು. ಇದು ಆಜ್ಞೆ. ಮನುಷ್ಯರು ತಂದಂಥ ಕಟ್ಟಳೆ ಏನಲ್ಲ, ಆಚಾರ ಅಲ್ಲ, ದೇವರಿಂದ ಬಂದಂಥದ್ದು. ದೇವರು ಕೂಡ ಅದನ್ನು ಆಚರಿಸಿದರು. ಯೇಸು ಸ್ವಾಮಿ ಕೂಡ ಅದನ್ನು ಆಚರಿಸಿದರು, ಮಾದರಿ ತೋರಿಸಿದ್ರು. ಹಾಗೆ ಮತ್ತಂಗಾದರೆ ದೀಕ್ಷಾ ಸ್ನಾನ ತಗೊಂಡಿರೋರೆಲ್ಲ ಪರಲೋಕದಲ್ಲಿರ್ತಾರ? ನಾನೇನು ಹೇಳ್ತೀನಿ ಅಂತಂದರೆ, ಪಶ್ಚಾತ್ತಾಪ ಇಲ್ಲದೆ, ತಪ್ಪುಗಳನ್ನು ಒಪ್ಪಿಕೊಳ್ಳದೆ, ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡದೆ, ಅವರ ಅವಶ್ಯಕತೆಗಳಿಗಾಗಿ ಸಭೆಗೆ ಬಂದು ಅವರ ಪಾಸ್ಟರ್ ಕೈಯಲ್ಲಿ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ತಾರಲ್ಲ, ನೀರಿನಲ್ಲಿ ಮುಳುಗಿಸಿ ಎಬ್ಬರಿಸ್ತಾರಲ್ಲ, ಇದು ದೀಕ್ಷಾ ಸ್ನಾನನೂ ಅಲ್ಲ, ಇದರಿಂದ ಪ್ರಯೋಜನವೂ ಇಲ್ಲ, ರಕ್ಷಣೆಯೂ ಇಲ್ಲ. ನಂಬಬೇಕು, ತಪ್ಪುಗಳನ್ನು ಒಪ್ಪಿಕೊಳ್ಬೇಕು, ಪಾಪಗಳನ್ನು ಒಪ್ಪಿಕೊಳ್ಳಬೇಕು, ಪಶ್ಚಾತ್ತಾಪ ಪಡಬೇಕು, ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಬೇಕು. ಯೇಸು ಕ್ರಿಸ್ತನೇ ದೇವರು, ಯೇಸು ಕ್ರಿಸ್ತನೊಬ್ಬನೇ ದೇವರು ಅಂತ ನಂಬಬೇಕು. ಆಗ ನಾವು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಬೇಕು. ಆಗ ನಮ್ಮ ಪಾಪಗಳು ಪರಿಹಾರವಾಗ್ತವೆ. ನಂಬಿಕೆ ಇಲ್ಲದೆ ಇರುವಂಥ ದೀಕ್ಷಾ ಸ್ನಾನ ದೀಕ್ಷಾ ಸ್ನಾನನೇ ಅಲ್ಲ, ಅದರಿಂದ ಯಾವ ರಕ್ಷಣೆಯೂ ಆಗೋದಿಲ್ಲ. ಹಾಗಂತ ಹೇಳಿ ನಾವು ಯೇಸು ಸ್ವಾಮಿಯನ್ನು ನಂಬಿದ್ದೀವಿ ಅಂತ ಹೇಳ್ಕೊಳ್ಳುತ್ತಾ ಸಭೆಗೆ ಬರೋರಿದ್ದಾರೆ. ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳೋದಿಕ್ಕೆ ಅವಕಾಶ ಇದ್ದು, ಸಮಯ ಇದ್ದು ಮಾಡಿಸಿಕೊಳ್ಳುವುದಕ್ಕೆ ಕತೆಗಳನ್ನು ಹೇಳ್ತಾ ಇರ್ತಾರೆ ಕೆಲವರು. ನನ್ನ ಮಗನ ಮದುವೆ ಆಗೋಗಲಿ, ನನ್ನ ಮಗಳ ಮದುವೆ ಆಗೋಗಲಿ, ನಮ್ಮೂರಲ್ಲಿ ಜಾತ್ರೆ ಇದೆ ಅದಾಗೋಗಲಿ, ಇಲ್ಲಾಂತಂದರೆ ಎಲ್ಲದಕ್ಕೂ ಒಂದು ಸಮಯ ಅನ್ನೋದಿರುತ್ತೆ ಬ್ರದರ್, ಮಾಡಿಸ್ಕೊಳ್ತೀನಿ ಅಂತ ಕತೆಗಳು ಹೇಳಿ ತಪ್ಪಿಸ್ಕೊಳ್ತಾ ಇರುವಂಥ ಕೆಲವರಿದ್ದಾರೆ. ಇವರು ನಿಜವಾಗ್ಲೂ ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡಿರೋದಿಲ್ಲ. ಬದಲಿಗೆ ಅವರು ಅವರ ಅವಶ್ಯಕತೆಗಳಿಗಾಗಿ ಸಭೆಗಳಿಗೆ ಬರ್ತಾ ಇರ್ತಾರೆ. ಇವ್ರಿಗೆ ರಕ್ಷಣೆ ಇಲ್ಲ. ಸೊ ನಂಬಿಕೆ ಇಲ್ಲದೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವುದು ವ್ಯರ್ಥನೆ. ನಂಬಿದ್ದೀವಿ ಅಂತ ಹೇಳಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳದೇ ಇರೋದು ವ್ಯರ್ಥನೆ, ರಕ್ಷಣೆ ಏನು ಇಲ್ಲ. ಆದರೆ ನೀವು ಹೇಳಿದಂತಹ ಪ್ರಶ್ನೆ, ನೀವು ಹೇಳಿದ್ರಲ್ವ, ಈ ಥರ ಹಾಸ್ಪಿಟಲಲ್ಲಿ ಇದ್ದಂಥ ವ್ಯಕ್ತಿಗಳು ದೀಕ್ಷಾ ಸ್ನಾನ ಅಂದರೆ ಮಾಡಿಸ್ಕೊಳ್ಳುವುದಕ್ಕಿಂತ ಮುಂಚಿತವಾಗಿಯೇ ಅವರು ಯೇಸುಕ್ರಿಸ್ತನನ್ನು ಒಪ್ಪಿಕೊಂಡಿರ್ತಾರೆ, ಪಶ್ಚಾತ್ತಾಪ ಪಡ್ತಾರೆ. ಇನ್ನು ದೀಕ್ಷಾ ಸ್ನಾನ ಹಾಸ್ಪಿಟಲಿಂದ ಹೊರಗಡೆ ಬಂದರೆ ನಾನು ದೀಕ್ಷಾ ಸ್ನಾನ ತಗೊಳ್ಬೇಕು ಅಂತ ಇರ್ತಾರೆ. ಆದರೂ ಕೂಡ ಅವರು ದೀಕ್ಷಾ ಸ್ನಾನ ತಗೊಳ್ಳೋದಕ್ಕಿಂತ ಮುಂಚಿತವಾಗಿಯೇ ತೀರ್ಕೊಂಡೋಗಿರ್ತಾರೆ, ಅಂದರೆ ಸತ್ತೋಗ್ತಾರೆ. ಮತ್ತು ಈಗ ಅವರ ಪರಿಸ್ಥಿತಿ ಏನು? ಅವರ ರಕ್ಷಣೆ ಹೊಂದಿದ್ದಾರಾ ಹೊಂದಿಲ್ವ ಅಂತ ನೀವು ಕೇಳುವಂಥದ್ದು. ಇದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 39ನೇ ವಚನದಿಂದ 39ನೇ ವಚನದಿಂದ 44ನೇ ವಚನದವರೆಗೂ, 43ನೇ ವಚನದವರೆಗೂ ನಾವು ನೋಡೋದಾದರೆ ಅಲ್ಲಿ ಬಹಳ ಸ್ಪಷ್ಟವಾಗಿ ಅಲ್ಲಿದ್ದಂಥ ಯೇಸು ಸ್ವಾಮಿಯನ್ನು ಸಿಲುಬೆಗಾಕುವಂಥ ಸಂದರ್ಭದಲ್ಲಿ ಯೇಸು ಕ್ರಿಸ್ತನ ಜೊತೆಯಲ್ಲಿ ಇಬ್ಬರು ಕಳ್ಳರನ್ನು ಕೂಡ ಸಿಲುಬೆಗೆ ಹಾಕ್ತಾರೆ. ಆ ಕಳ್ಳರಲ್ಲಿ ಒಬ್ಬನು ಹೇಳುವುದು ಏನಂತಂದರೆ, ನೀನು ಬರಬೇಕಾದ ಕ್ರಿಸ್ತನಲ್ಲವೋ, ನಿನ್ನನ್ನು ನೀನು ರಕ್ಷಿಸಿಕೋ, ನಿನ್ನನ್ನು ರಕ್ಷಿಸಿಕೊಂಡು ಮತ್ತೆ ನಮ್ಮನ್ನು ಕೂಡ ರಕ್ಷಿಸು ಅಂತ ಹೇಳ್ತಾನೆ. ಅಂದರೆ ಹೀಯಾಳಿಸ್ತಾನೆ. ಆದರೆ ಇನ್ನೊಬ್ಬ ಕಳ್ಳನಿರ್ತಾನಲ್ವ, ಇನ್ನೊಬ್ಬ ದುಷ್ಕರ್ಮಿ ಇರ್ತಾನಲ್ವ, ಅವನೇನು ಹೇಳ್ತಾನೆ ಅಂತಂದರೆ, ನೀನು ಈ ಸ್ಥಿತಿಯಲ್ಲಿದ್ದರೂ ಕೂಡ ದೇವರಿಗೆ ನೀನು ಭಯ ಪಡೋದಿಲ್ವಾ? ಯಾಕಂತಂದರೆ ನಾವು ಈ ಶಿಕ್ಷೆ ಯಾತಕ್ಕೆ ಅನುಭವಿಸ್ತಾ ಇದ್ದೀವೋ ನಮಗೆ ಗೊತ್ತು, ನಮಗೆ ಸರಿಯಾದ ತಕ್ಕ ಶಿಕ್ಷೆ ಆಗಿದೆ, ನಾವು ಅದಕ್ಕೆ ಪ್ರತಿಫಲವನ್ನು ನಾವು ಹೊಂದುತ್ತಾ ಇದ್ದೀವಿ. ಆದರೆ ಈತನಾದರೋ, ಅಂದರೆ ಯಾರು? ಯೇಸು ಕ್ರಿಸ್ತನು, ಈತನಾದರೋ ಅಂಥದ್ದೇನೂ ಮಾಡಲಿಲ್ಲ ಅಂತ ಹೇಳಿ ಯೇಸು ಸ್ವಾಮಿಯನ್ನು ಕೇಳೋದೇನಂತಂದರೆ, ಸ್ವಾಮಿ, ನಿನ್ನ ರಾಜ್ಯದಲ್ಲಿ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂದನು. ಅಂದರೆ ಈ ಮಾತು ಯಾಕೆ ಕೇಳ್ತಾನೆ? ಆತನಿಗೆ ಅರ್ಥ ಆಗಿದೆ, ಯೇಸುವೇ ನಿಜವಾದ ಕ್ರಿಸ್ತನು, ಯೇಸುವೇ ನಿಜವಾದ ರಕ್ಷಕನು, ಆತನ ಮುಖಾಂತರವೇ ನಮಗೆ ರಕ್ಷಣೆಯಾಗೋದು ಅಂತ ಆತನಿಗೆ ಅರಿವಾಗಿದೆ, ಆತನ ಪಾಪಗಳು ಗೊತ್ತಾಗಿದ್ದಾವೆ. ಅದಕ್ಕಾಗಿಯೇ ಆತನು ಕೇಳಿದ್ದು, ನನ್ನನ್ನು ಇಲ್ಲಿಂದ ಬಿಡಿಸು ಅಂತ ಕೇಳಲಿಲ್ಲ, ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂತ ಕೇಳ್ತಾ ಇದ್ದಾನೆ. ಈ ರೀತಿ ಪರಿಸ್ಥಿತಿ ಇದ್ದಾಗ ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾನೆ ಅಂತಂದರೆ, ಈ ಹೊತ್ತೆ ನನ್ನ ಸಂಗಡ ಪರದೈಸಿನಲ್ಲಿರುವಿ ಅಂತ ವಾಗ್ದಾನ ಮಾಡ್ತಾನೆ. ಅಂದರೆ ಈತನ ದೀಕ್ಷಾ ಸ್ನಾನನೇ ಇಲ್ವಲ್ಲ, ಮತ್ತು ಪರದೇಶಿನಲ್ಲಿರ್ತೀಯ ನನ್ನ ಸಂಗಡ ಅಂತ ಹೆಂಗೆ ಹೇಳ್ದ ಅನ್ನುವಂಥ ಪ್ರಶ್ನೆ ನಿಮಗೆ ಬರುತ್ತೆ. ಆದರೆ ಇದು ಎಕ್ಸೆಪ್ಷನಲ್ ಕೇಸು. ಅಂದರೆ ಈತನಿಗೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ದೀಕ್ಷಾ ಸ್ನಾನ ಪಡೆದುಕೊಳ್ಳೋದಕ್ಕೆ, ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನೇ ಇಲ್ಲ ಇಲ್ಲಿ. ಆ ರೀತಿ ಅವಕಾಶನೇ ಇಲ್ಲದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅವರಿಗೆ ಇದು ಅನ್ವಯ ಆಗುತ್ತೆ ಅಷ್ಟೇ. ಯಾಕಂತಂದರೆ ಹಾಸ್ಪಿಟಲಲ್ಲಿ ಇದ್ದಾನೆ ಒಬ್ಬ ವ್ಯಕ್ತಿ, ಆತನಿಗೆ ಸುವಾರ್ತೆ ಒಬ್ಬರು ಹೋಗಿ ಸುವಾರ್ತೆಯನ್ನು ಸಾರಿದ್ದಾರೆ, ಸೇವಕರು, ವಿಶ್ವಾಸಿಗಳು, ಸುವಾರ್ತಿಕರು ಯಾರೋ ಒಬ್ಬರು ಸುವಾರ್ತೆಯನ್ನು ಸಾರಿದಾಗ ಕೆಲವರು ನಂಬುತ್ತಾರೆ. ನಂಬಿದಂಥ ವ್ಯಕ್ತಿಗಳು ಪಶ್ಚಾತ್ತಾಪ ಪಡ್ತಾರೆ, ಒಪ್ಪಿಕೊಳ್ತಾರೆ. ಒಪ್ಪಿಕೊಂಡು ಇನ್ನು ಅಲ್ಲಿಂದ ಮನೆಗೆ ಬರೋದಕ್ಕಿಂತ ಮುಂಚಿತವಾಗಿ, ಅಂದರೆ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಇನ್ನು ನಾನು ಚರ್ಚ್ಗೆ ಹೋಗಿ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಬೇಕು ಅನ್ನುವುದರೊಳಗಾಗಿಯೇ ತೀರ್ಕೊಂಡ್ಬಿಡ್ತಾನೆ. ಆದರೆ ಅವನಿಗೆ ಅವಕಾಶನೇ ಸಿಗೋದಿಲ್ಲ. ಹಾಗೇನಾಗುತ್ತೆ? ಖಂಡಿತವಾಗಿಯೂ ಆತನು ಕೂಡ ದೇವರ ರಾಜ್ಯದಲ್ಲಿ ಇರ್ತಾನೆ, ದೇವರೊಂದಿಗೆ ಇರ್ತಾನೆ. ಯಾಕಂತಂದರೆ ಆತನಿಗೆ ಅವಕಾಶ ಇಲ್ಲ ಇಲ್ಲಿ ದೀಕ್ಷಾ ಸ್ನಾನ ತೆಗೆದುಕೊಳ್ಳೋದಕ್ಕೆ, ಸಮಯ ಆಗೋಗಿದೆ. ಆದ್ದರಿಂದ ಅವನು ಮಾತ್ರ ಇರುತ್ತೆ. ಹಾಗಂತ ಹೇಳ್ಬಿಟ್ಟು ಎಲ್ಲರಿಗೂ ಇದು ಅಪ್ಲೈ ಆಗುತ್ತೆ ಅಂದರೆ ಇಲ್ಲ. ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳೋದಕ್ಕೆ ಅವಕಾಶನೇ ಇಲ್ಲದಂಥ ವ್ಯಕ್ತಿಗಳಿಗೆ ಮಾತ್ರ ಅದು ಅನ್ವಯ ಆಗುತ್ತೆ. ಆದರೆ ಎಲ್ಲ ಅವಕಾಶಗಳು ಇದ್ದು, ಸಮಯ ಇದ್ದು ಕತೆಗಳು ಹೇಳ್ತಾ ಇರ್ತಾರೆ. ಸಮಯ ಬರಲಿ, ಟೈಮ್ ಬರಲಿ, ನನ್ನ ಮಗಳ ಮದುವೆ ಆಗಲಿ, ನನ್ನ ಮಗನ ಮದುವೆ ಆಗಲಿ, ಮಕ್ಕಳಾಗಲಿ, ನಮ್ಮೂರಲ್ಲಿ ಜಾತ್ರೆ ಇದೆ, ಇದಾಗಲಿ ಅಂತ ಕತೆಗಳು ಹೇಳ್ತಾ ಇರ್ತಾರೆ. ಈ ಕತೆಗಳು ಹೇಳಿರೋರೆಲ್ಲನೂ ಬರೀ ಬಾಯಲ್ಲಿ ಯೇಸು ಸ್ವಾಮಿಯನ್ನು ನಂಬಿದ್ದೀವಿ ಅಂತ ಹೇಳೋರಷ್ಟೇ. ನಿಜವಾಗಲೂ ಪಶ್ಚಾತ್ತಾಪ ಪಟ್ಟರೆ ನಾನು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಲೇಬೇಕು ಆದಷ್ಟು ಬೇಗ ಅಂತ ಹೇಳಿ ಪಾಸ್ಟರ್ನ ಬಂದು ಕೇಳಿ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳುವಂಥ ವ್ಯಕ್ತಿಗಳಿರ್ತಾರೆ. ಆತನಲ್ಲಿ ಪಶ್ಚಾತ್ತಾಪ ಬಂದರೆ ಅಷ್ಟೇ. ಅದನ್ನು ಬಿಟ್ಟು ಎಲ್ಲ ಅವಕಾಶಗಳಿದ್ದು ಕೂಡ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳದೆ ನಾನು ನಂಬಿದ್ದೀನಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅವ್ರು ಯಾವ ರೀತಿ ನಂಬಿರ್ತಾರೆ ಅಂತಂದರೆ, ಎಲ್ಲ ದೇವರಲ್ಲಿಯೂ ಯೇಸು ಕ್ರಿಸ್ತನು ಕೂಡ ಒಬ್ಬ ದೇವರು ಅಂತ ನಂಬಿರ್ತಾರೆ ಅಷ್ಟೇ. ನಂಬಬೇಕಾಗಿರೋದೇನು? ಯೇಸು ಕ್ರಿಸ್ತನೊಬ್ಬನೇ ದೇವರು ಅಂತ ನಂಬಬೇಕು, ಯೇಸು ಕ್ರಿಸ್ತನೊಬ್ಬನೇ ರಕ್ಷಕನು ಅಂತ ನಂಬಬೇಕು. ಎಲ್ಲರಲ್ಲಿಯೂ ಯೇಸು ಸ್ವಾಮಿಯು ಕೂಡ ಒಬ್ಬ ದೇವರು ಅಂತ ಇಲ್ಲ. ಅನ್ಯ ಜನರು ಆ ರೀತಿ ಜಾಸ್ತಿ ಜನ ನಂಬುತ್ತಾರೆ ಯೇಸು ಸ್ವಾಮಿನ. ಹಾಗಾದರೆ ದೀಕ್ಷಾ ಸ್ನಾನ ಅನ್ನೋದು ನಮ್ಮಲ್ಲಿರುವ ಪಾಪಗಳು ಪರಿಹಾರವಾಗುವುದಕ್ಕಾಗಿ, ನಾವು ಕ್ರಿಸ್ತನಲ್ಲಿ ಸೇರುವುದಕ್ಕಾಗಿ. ಆದರೆ ಅವಕಾಶನೇ ಇಲ್ಲ ಅಂದ್ಕೊಳ್ಳೋಣ. ಸಿಲುಬೆ ಮೇಲೆ ಇದ್ನಲ್ಲ ಆ ವ್ಯಕ್ತಿ ಥರ ಮರಣದ ಅಂಚಿನಲ್ಲಿರ್ತಾನೆ ಆ ವ್ಯಕ್ತಿ.
ಆತನು ಕೇಳೋದೇನಂತಂದರೆ, ಶಿಲುಬೆ ಮೇಲೆ ಇದ್ದಂಥ ವ್ಯಕ್ತಿ ಏನೇ ಕೇಳಿದ್ನೋ ಆ ರೀತಿ ಕೇಳ್ತಾನೆ, ಆ ರೀತಿ ಪ್ರಾರ್ಥನೆ ಮಾಡ್ತಾನೆ. ನಿನ್ನ ರಾಜ್ಯವನ್ನು ಪಡೆದವನಾಗಿ ಬಂದಾಗ ನನ್ನನ್ನು ನೆನೆಸಿಕೋ, ನಿನ್ನ ರಾಜ್ಯದಲ್ಲಿ ನನ್ನ ಸೇರಿಸಿಕೋ ಅಂತ ಪ್ರಾರ್ಥನೆ ಮಾಡ್ತಾನೆ ಹೊರತು ನನ್ನ ಈ ಮರಣದಿಂದ ತಪ್ಪಿಸು, ಈ ಭೌತಿಕವಾದ ಈ ಶರೀರಕ್ಕೆ ಬಂದಿರುವಂಥ ಈ ಮರಣದಿಂದ ತಪ್ಪಿಸು ಅಂತ ಹೇಳೋದಿಲ್ಲ. ನಾನಿಲ್ಲಿ ಸತ್ತೋದ್ರೂ ಕೂಡ ನಾನು ನಿನ್ನ ರಾಜ್ಯದಲ್ಲಿರಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಹಾಗಾಗಿ ಅಂತಹ ಒಂದು ಕೇಸುಗಳೇನಿದಾವೋ, ಅಂದರೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳೋದಕ್ಕೆ ಅವಕಾಶನೇ ಇಲ್ಲದಂಥ ವ್ಯಕ್ತಿಗಳಿಗೆ ಮಾತ್ರ ಅದು ಎಕ್ಸ್ಕ್ಯೂಸು, ಎಲ್ಲರಿಗೂ ಅಲ್ಲ. ಖಂಡಿತವಾಗಿ ಎಲ್ಲರೂ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಬೇಕು. ಆದರೆ ಆ ವ್ಯಕ್ತಿಗಳಿಗೆ ಅವಕಾಶ ಇಲ್ಲದ ಕಾರಣ ದೇವರೇನು ಕ್ರೂರಿ ಅಲ್ಲ. ಆತನಲ್ಲಿ ಪಶ್ಚಾತ್ತಾಪ ಪಟ್ಟಿದೆ, ತನ್ನ ತಪ್ಪುಗಳನ್ನು ಒಪ್ಪಿಕೊಂಡಿದ್ದಾನೆ ಅಂತಂದರೆ ಖಂಡಿತವಾಗಿಯೂ ದೇವರು ಆತನನ್ನು ಸ್ವೀಕರಿಸ್ತಾನೆ, ಆತನಿಗೆ ನಿತ್ಯ ಜೀವವನ್ನು ಕೊಡ್ತಾನೆ. ಆ ಸಂದರ್ಭ ಬೇರೆ. ಆದರೆ ಎಲ್ಲ ಅವಕಾಶ ಇದ್ದು ಕೂಡ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳೋದಿಲ್ಲ ನೋಡು, ಅವ್ರಿಗಿಲ್ಲ. ಬರೀ ಬಾಯಿ ಮಾತಲ್ಲಿ ವಾರ ವಾರ ಚರ್ಚಿಗೆ ಬರ್ತಾರೆ, ದಶಮ ಭಾಗ ಹಾಕ್ತಾರೆ, ಅವರ ಸ್ವಾರ್ಥಕ್ಕಾಗಿಯೇ ಬರ್ತಾರೆ ಅಷ್ಟೇ. ಅವ್ರಿಗೆ ರಕ್ಷಣೆ ಇಲ್ಲ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳಿಲ್ಲ ಅಂತಂದರೆ. ಅವಕಾಶ ಇಲ್ಲದ್ರೆ, ಅವಕಾಶ ಇಲ್ಲ ಅಂತಂದರೆ, ಇನ್ನೂ ಮುಖ್ಯವಾಗಿ ನಿಮ್ಗೆ ಹೇಳೋದೇನು ಗೊತ್ತಾ, ಹಾಸ್ಪಿಟಲಲ್ಲಿ ಇದ್ದಂಥ ವ್ಯಕ್ತಿಗಳಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಅಂತಂದರೆ ಅದು ನಂಬಲಿಕ್ಕಿಲ್ಲ. ಯಾಕಂತಂದರೆ ಅಲ್ಲಿ ಅವರು ನನಗೆ ಬಂದಿರುವಂಥ ಈ ಒಂದು ರೋಗ ಗುಣ ಆದರೆ ಸಾಕು ಅಂತ ಇರ್ತಾರಷ್ಟೇ. ಅದಕ್ಕಾಗಿ ಅವರು ಅಳ್ತಾರೆ. ಅದರಲ್ಲಿ 100ಕ್ಕೆ 90 ಜನ ಹಂಗೆ ಇರ್ತಾರೆ. ಇನ್ನು 10 ಜನರಲ್ಲಿ ಕೆಲವರಲ್ಲಿ ಮಾತ್ರ ಪಶ್ಚಾತ್ತಾಪ ಬಂದಿರುತ್ತೆ. ಅವ್ರು ಖಂಡಿತವಾಗಿಯೂ ಒಂದು ವೇಳೆ ತೀರ್ಕೊಂಡ್ರು ಕೂಡ ದೇವರ ರಾಜ್ಯದಲ್ಲಿ ಇರ್ತಾರೆ ಪಶ್ಚಾತ್ತಾಪ ಪಟ್ಟಿದ್ದರೆ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. Thank you.